ವಿಧಾನಸಭೆಯಲ್ಲಿಂದು ಕಲಾಪ ಆರಂಭವಾಗುತ್ತಿದ್ದಂತೆ ಮೊದಲಿಗೆ ಸಭಾಧ್ಯಕ್ಷ ಯುಟಿ ಖಾದರ್ ಪ್ರಶ್ನೋತ್ತರ ಕಲಾಪವನ್ನು ಕೈಗೆತ್ತಿಕೊಂಡರು. ಜಮಖಂಡಿ ಶಾಸಕ ಜಗದೀಶ್ ಶಿವಯ್ಯ ಗುಡಗುಂಟಿ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವ ದಿನೇಶ್ ಗುಂಡೂರಾವ್, ಜಮಖಂಡಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈಗಾಗಲೇ ತಜ್ಞ ವೈದ್ಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೂರು ತಜ್ಞ ವೈದ್ಯರ ಹುದ್ದೆ ಖಾಲಿ ಇದೆ. ಅದನ್ನು ಶೀಘ್ರದಲ್ಲೇ ಭರ್ತಿ ಮಾಡಲಿದ್ದೇವೆ. ಜಮಖಂಡಿ ಕ್ಷೇತ್ರದ ಅಭಿವೃದ್ಧಿಯತ್ತ ಗಮನ ಹರಿಸುತ್ತೇವೆ ಎಂದರು.
ಅಲ್ಲಿ ಕೆಲವು ತಜ್ಞ ವೈದ್ಯರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಅಲ್ಲಿ ಸರ್ಜನ್ ಇದ್ದಾರೆ, ರೇಡಿಯಾಲಜಿಸ್ಟ್ ಒಬ್ಬರಿದ್ದಾರೆ, ಆಮೇಲೆ ಅರವಳಿಕೆ ತಜ್ಞರಿದ್ದಾರೆ, ಎಲುಬು ಕೀಲು ತಜ್ಞರಿದ್ದಾರೆ, ಸ್ತ್ರೀರೋಗ ತಜ್ಞರಿದ್ದಾರೆ, ನೇತ್ರ ತಜ್ಞರಿದ್ದಾರೆ, ಅವರೆಲ್ಲ ಇದ್ದಾರೆ.
ಉದ್ದ ಉದ್ದ ಐತಿ ಇಲ್ಲಿ.
ಮೂರು ತಜ್ಞರು ಮಾತ್ರ ವೇಕೆನ್ಸಿ ಇದೆ, ಯಾಕಂದ್ರೆ ಅದು ನಾವು ಫಿಲಪ್ ಮಾಡೋಕ್ಕಾಗಿಲ್ಲ. ಆದ್ರಿಂದ ಅದ್ರ ಬಗ್ಗೆ ನಾವು ಖಂಡಿತ ನೋಡ್ತೀವಿ. ಉಳಿದಿರತಕ್ಕಂಥ ಸಿಬ್ಬಂದಿ ಹೆಚ್ಚು ಕಡಿಮೆ ಎಲ್ಲ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಮತ್ತು ಉಳಿದಿರ್ತಕ್ಕಂಥದ್ದು ಅವ್ರು ಇಡೀ ಅವರ ಕ್ಷೇತ್ರದ ಅಭಿವೃದ್ಧಿಗೆ, ಆಸ್ಪತ್ರೆ ಅಭಿವೃದ್ಧಿಗೆ ಇನ್ನೂ ಹೆಚ್ಚು ಬೇಕಾಗಿದೆ ಎಲ್ಲ. ಈಗಾಗಲೇ ಇನ್ನೂರು ಬೆಡ್ಡಿನ ಆಸ್ಪತ್ರೆ, ನೂರು ಬೆಡ್ಡು ಜನರಲ್ ಆಸ್ಪತ್ರೆ, ಇನ್ನೊಂದು ನೂರು ಬೆಡ್ಡು ಎನ್ ಎಚ್ ಎಂ ಇದೆ. ಸೊ ಚೆನ್ನಾಗಿ ನಡೀತಾ ಇದೆ ಆಸ್ಪತ್ರೆ. ಇನ್ನು ಬೇರೆ ಇನ್ನೇನಾದರೂ ಅಗತ್ಯತೆ ಇದ್ರೆ ಎಕ್ವಿಪ್ಮೆಂಟ್ ಅಲ್ಲಿ ಇನ್ನೇನಾದ್ರು ಬೇಕಾಗಿದ್ರೆ ಹೇಳಿ, ಅದನ್ನ ಖಂಡಿತ ಪರಿಶೀಲನೆ ಮಾಡ್ತೀನಿ.
ಸರ್ಕಾರಿ ಶೌಚಾಲಯಕ್ಕೆ ಅವು ಕ್ಯಾಶ್ ಬರ್ಕಂದ್ರ ಅವು ಹತ್ತು ಹತ್ತು ವರ್ಷ ಆದ್ ಕಟ್ಟಿ ಏನು.
ಬಳಿಕ ಕುಂದಗೋಳ ಶಾಸಕ ಎಂಆರ್ ಪಟೇಲ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಮಧು ಬಂಗಾರಪ್ಪ, ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯಗಳ ಕೊರತೆ, ಕೊಠಡಿಗಳ ದುಸ್ಥಿತಿ ಸಮಸ್ಯೆಗಳು ಮೊದಲಿನಿಂದಲೂ ಇದೆ. ಈ ಬಗ್ಗೆ ಅಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ. ಸದ್ಯ ಐದು ಶೌಚಾಲಯಗಳ ನಿರ್ಮಾಣಕ್ಕೆ ಅನುದಾನ ನೀಡಿದ್ದು, ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಹಂತ ಹಂತವಾಗಿ ಅನುದಾನ ನೀಡಲಾಗುವುದು ಎಂದು ತಿಳಿಸಿದರು.
ಕೂಡ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಈ ಈಗ ಸದ್ಯಕ್ಕೆ ಸುಮಾರು ಐದು ಟಾಯ್ಲೆಟ್ಸ್ ತಗೊಂಡಿದೆ. ಅದ್ರ ಜೊತೆಗೆ ಇನ್ನೂ ಹೆಚ್ಚು ಟಾಯ್ಲೆಟ್ಸ್ ಅವ್ರಿಗೆ ಏನ್ ಬೇಕು ಅಂತ ಹೇಳಿದಾಗ ಅನುದಾನದ ಅನುದಾನ ನಮ್ಮ ಹತ್ರ ಇದೆ. ಅದನ್ನು ನೋಡಿಕೊಂಡು ನಮ್ಮ ಆಫೀಸರ್ಸ್ ಕಳ್ಸಿ ಕಳಿಸಿ ಹಂತ ಹಂತವಾಗಿ ಬಹಳ ಅವಶ್ಯಕತೆ ಇರ್ತಕ್ಕಂಥದ್ದು. ಕೆಲಸ ಕೆಲವು ಏನಾಗ್ತವೆ, ಕೆಲವು ಸರಿ ಇರ್ತವೆ, ನೀರೇನೋ ಒಂದು ವ್ಯವಸ್ಥೆ ಇರೋದಿಲ್ಲ, ಆ ಥರದ್ದು ಇರ್ತದೆ. ಅರ್ಜೆಂಟ್ ಆಗಿರ್ತಕ್ಕಂಥದ್ದನ್ನ ನಾನು ವೈಯಕ್ತಿಕವಾಗಿ ಅವ್ರಿಗೆ ಹೋಗಿ ನೋಡಿ ಸರಿ ಮಾಡಿಸ್ತಕ್ಕಂಥದ್ದನ್ನ ನಾನು ಮಾಡಿಸ್ತೀನಿ.
ವಿಧಾನ ಪರಿಷತ್ತಿನಲ್ಲಿ ಮೊದಲಿಗೆ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರಿನ ಯೋಜನೆ ಹಾಗೂ ಸ್ಮಾರ್ಟ್ ಸಿಟಿ ಮಿಷನ್ ಅನುಷ್ಠಾನದ ಕುರಿತು ಭಾರತದ ಲೆಕ್ಕ ನಿಯಂತ್ರಕರು ನೀಡಿರುವ ವರದಿಗಳನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಲಿದ್ದಾರೆ. ಆನಂತರ ರಾಜ್ಯಪಾಲರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಕುರಿತು ಚರ್ಚೆ ನಡೆಯಲಿದೆ. ಬಳಿಕ ಪ್ರಶ್ನೋತ್ತರ, ಶೂನ್ಯ ವೇಳೆ ಹಾಗೂ ಗಮನ ಸೆಳೆಯುವ ಸೂಚನೆಗಳನ್ನು ಕೈಗೆತ್ತಿಕೊಳ್ಳಲಾಗುವುದು.